ಸ್ನೇಹಿತರೆ ನಮಸ್ಕಾರ, Anveshane ಗೆ ಸ್ವಾಗತ. ಮಹಾಕುಂಭಮೇಳ ನಮ್ಮ ನೆಲದ ಸಂಸ್ಕೃತಿಯ ವೈಭವಕ್ಕೆ ವಿಶ್ವವ್ಯಾಪಿ ಮಾನ್ಯತೆ ತಂದುಕೊಟ್ಟಿದೆ. ಜಗತ್ತಿನ ನಾನಾ ಕಡೆಯಿಂದಲೂ ಲಕ್ಷಾಂತರ ಜನ ಪ್ರಯಾಗ್ರಾಜ್ನಲ್ಲಿ ತೀರ್ಥ ಸ್ನಾನ ಮಾಡೋಕೆ ಬರುತ್ತಿದ್ದಾರೆ. ಇಂತಹ ಮಹೋನ್ನತ ಯಾತ್ರೋತ್ಸವದಲ್ಲಿ ಒಮ್ಮೆ ಮುಳುಗಿದ್ರೆ ಸಾಕು, ಸರ್ವ ಪಾಪಗಳೆಲ್ಲವೂ ಪರಿಹಾರ ಅಂತಾನೆ ಜನ ನಂಬಿದ್ದಾರೆ. ಅದಕ್ಕೆ ಪ್ರಧಾನಿ ಮೋದಿಯಿಂದ ಹಿಡಿದು DK Shivakumar ವರೆಗೂ ರಾಜಕೀಯ ನಾಯಕರು ಸೇರಿದಂತೆ ಸಿನಿಮಾ ಮಂದಿ ಹಾಗೂ ದೊಡ್ಡ ದೊಡ್ಡ ಉದ್ಯಮಿಗಳು ಕೂಡ ಕುಟುಂಬ ಸಮೇತರಾಗಿ ಈ ಮಹಾಕುಂಭಮೇಳದಲ್ಲಿ ತೀರ್ಥ ಸ್ನಾನ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಆದ್ರೆ ಮಹಾಕುಂಭಮೇಳದ ತೀರ್ಥ ಸ್ನಾನದ ಬಗ್ಗೆ ಒಂದು ಮಹಾರಹಸ್ಯವನ್ನ ನಿಮ್ಮ ಮುಂದೆ ಇಂದು ನಾವು ಇಡುತ್ತಿದ್ದೇವೆ. ಯಾಕೆಂದ್ರೆ ಆ ರಹಸ್ಯ ತಿಳಿಯದೆ ನೀವು ಮಹಾಕುಂಭಮೇಳದಲ್ಲಿ ಎಷ್ಟೇ ಮುಳುಗಿದ್ರೂ ಅದೆಲ್ಲ ನೀರಿನಲ್ಲಿ ಹೋಮ ಮಾಡಿದಂತಾಗುತ್ತೆ. ಇಷ್ಟಕ್ಕೂ ಮಹಾಕುಂಭಮೇಳದ ಆ ರಹಸ್ಯವೇನು ಅಂತ ತಿಳಿಯೋಕ್ಕೂ ಮುನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮರಿಬೇಡಿ. ಹಾಗೆಯೇ ಫೇಸ್ಬುಕ್ನಲ್ಲಿ Anveshane ಪೇಜನ್ನ ಲೈಕ್ ಅಂಡ್ ಫಾಲೋ ಮಾಡಿ. ಮಹಾಕುಂಭಮೇಳದ ಮಹಾ ರಹಸ್ಯವೇನು ಅಂತ ನೋಡೋಕ್ಕೂ ಮೊದಲು ಇದರ ಹಿನ್ನೆಲೆ ಏನು, ಇಂತಹ ಕುಂಭಮೇಳ ಆಚರಣೆಗಿರುವ ಕಾರಣವೇನು ಅಂತ ಹೇಳ್ಬಿಡ್ತೀವಿ. ಸ್ನೇಹಿತರೆ, ಪುರಾಣಗಳಲ್ಲಿನ ಉಲ್ಲೇಖದ ಪ್ರಕಾರ ದೇವತೆಗಳು ಮತ್ತು ರಾಕ್ಷಸರು ಅಮೃತಕ್ಕಾಗಿ ಸಾಗರ ಮಂಥನ ಮಾಡಿದ್ರು. ಆ ಸಮಯದಲ್ಲಿ ಲಭಿಸಿದ ಅಮೃತವನ್ನ ಮಡಿಕೆಯೊಂದರಲ್ಲಿ ಶೇಖರಿಸಿದ ಮೋಹಿನಿ ಅವತಾರ ತಾಳಿದ ವಿಷ್ಣು ಅಸುರರಿಗೆ ಅಮೃತ ನೀಡದಂತೆ ಕೊಂಡೊಯ್ಯುವ ಪ್ರಸಂಗ ಎದುರಾಯಿತು. ಆ ಸಮಯದಲ್ಲಿ ನಾಲ್ಕೂ ಕಡೆ ಅಮೃತದ ಬಿಂದುಗಳು ನದಿಯಲ್ಲಿ ಬಿದ್ದವು. ಹಾಗೆ ಅಮೃತದ ಬಿಂದುಗಳು ಚೆಲ್ಲಿದ ಜಾಗಗಳೇ ಅಲಹಾಬಾದ್ನ ಪ್ರಯಾಗ್ರಾಜ್, ಹರಿದ್ವಾರ, ಉಜ್ಜಯಿನಿ ಹಾಗೂ ನಾಸಿಕ. ಹಾಗಾಗಿಯೇ ಕಾಲ ನಂತರದಲ್ಲಿ ಈ ನಾಲ್ಕು ಜಾಗಗಳು ತೀರ್ಥಕ್ಷೇತ್ರಗಳಾಗಿ ಇಲ್ಲಿ ಮಾಡುವ ಸ್ನಾನ ತೀರ್ಥ ಸ್ನಾನವಾಗಿ ಖ್ಯಾತಿ ಗಳಿಸಿತ್ತು ಎನ್ನುವುದು ಪುರಾಣದ ಐತಿಹ್ಯ. ಇನ್ನು ಇಂತಹ ಪುರಾಣದ ಕತೆ ಬಗ್ಗೆ ಕೆಲವರಿಗೆ ಆಕ್ಷೇಪ ಕೂಡ ಇದೆ. ಯಾಕೆಂದ್ರೆ ಪುರಾಣಗಳಲ್ಲಿ ಮೋಹಿನಿ ಆಗಲಿ ಇಲ್ವೇ ಧನ್ವಂತರಿ ಆಗಲಿ ಅಮೃತದ ಬಿಂದುಗಳನ್ನ ಯಾವ ನದಿಗೋ ಚೆಲ್ಲಿದ್ರ ಉಲ್ಲೇಖವಿಲ್ಲ. ಹಾಗಾಗಿ ಇಂತಹ ಮಹಾಕುಂಭ ಮೇಳದ ಬಗ್ಗೆ ಇರುವ ಪುರಾಣ ಕತೆ ಕೇವಲ ದಂತಕಥೆಯಾಗಿದೆ. ಈ ದಂತಕಥೆಯನ್ನೇ ಕಾಲಾಂತರದಲ್ಲಿ ಪುರಾಣದಲ್ಲಿನ ಉಲ್ಲೇಖ ಅಂತ ಹೇಳಲಾಗ್ತಿದೆ ಅಷ್ಟೇ ಅಂತ ವಾದಿಸೋರೂ ಇದ್ದಾರೆ. ಇಂತಹ ವಾದ ವಿವಾದಗಳನ್ನ ಪಕ್ಕಕ್ಕಿಟ್ಟು ನಾವು ಮಹಾಕುಂಭ ಮೇಳವನ್ನ ನೋಡೋದಾದ್ರೆ ನಿಜಕ್ಕೂ ಅದೊಂದು ಮಹಾಪುಣ್ಯ ಸ್ನಾನ ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಅಂತಹ ನಂಬಿಕೆ ಸಮಾಜದಲ್ಲಿ ಬಲವಾಗಿ ಬೇರೂರಬೇಕಾದ್ರೆ ಅನಿವಾರ್ಯತೆ ಕೂಡ ಇದೆ.
ಹೌದು ಸ್ನೇಹಿತರೆ, ಮಹಾಕುಂಭಮೇಳದಲ್ಲಿ ತೀರ್ಥ ಸ್ನಾನ ಮಾಡಬೇಕು ಎನ್ನುವ ಅಭಿಲಾಷೆ ಪ್ರತಿಯೊಬ್ಬ ಭಾರತೀಯನಿಗೂ ಇರುತ್ತೆ. ಅದರಲ್ಲೂ ಆಧ್ಯಾತ್ಮದತ್ತ ಒಲವು ಇರೋರಿಗೆ ಮಹಾಕುಂಭಮೇಳದ ತೀರ್ಥ ಸ್ನಾನ ತುಂಬಾನೇ ಪವಿತ್ರ. ಹಾಗಂತ ಈ ಮಹಾಕುಂಭಮೇಳದಲ್ಲಿ ಮುಳುಗಿದ್ರೆ ಎಲ್ಲ ಪಾಪ ಪರಿಹಾರವಾಗುತ್ತೆ ಎನ್ನುವ ಭಾವನೆಯಿಂದ ಇದ್ದ ಬದ್ದವರೆಲ್ಲ ಹೋಗಿ ಪ್ರಯಾಗ್ರಾಜ್ನಲ್ಲಿ ಮೂಗು ಮುಚ್ಕೊಂಡು ಮುಳುಗ್ತಿದ್ದಾರೆ. ಆದ್ರೆ ಇಲ್ಲೇ ಕುಂಭಮೇಳದ ಅಸಲಿ ರಹಸ್ಯ ಅಡಗಿದೆ. ಇಷ್ಟಕ್ಕೂ ಆ ರಹಸ್ಯ ಏನು ಅಂತೀರಾ? ಅದುವೇ ಕುಂಭಮೇಳದಲ್ಲಿ ಮುಳುಗೋದ್ರಿಂದ ಎಲ್ಲರ ಪಾಪಗಳು ಕಳೆಯೋದಿಲ್ಲ ಎನ್ನುವುದು. ಸ್ನೇಹಿತರೆ, ಮಹಾಕುಂಭಮೇಳದಲ್ಲಿ ಯಾರ ಪಾಪಗಳು ಮಾತ್ರವೇ ಕಳೆಯುತ್ತೆ ಮತ್ತು ಎಂತಹ ಪಾಪಗಳು ಮಾತ್ರವೇ ಪರಿಹಾರವಾಗುತ್ತೆ ಎನ್ನುವುದು ನೋಡೋದಾದ್ರೆ, ಮಹಾಕುಂಭಮೇಳದಲ್ಲಿ ಆಗಲಿ ಇಲ್ಲವೇ ಯಾವುದೇ ತೀರ್ಥ ಸ್ನಾನದಲ್ಲಾಗಲಿ ತೀರ್ಥ ಸ್ನಾನ ಮಾಡೋದ್ರಿಂದ ಎಲ್ಲಾ ರೀತಿಯ ಪಾಪಗಳು ಕಳೆಯುವುದಿಲ್ಲ. ಯಾಕೆಂದ್ರೆ ರಾಜಕಾರಣಿಗಳಾಗಿರಬಹುದು, ಉದ್ಯಮಿಗಳಾಗಿರಬಹುದು ಅಥವಾ ಸಿನಿಮಾ ಮಂದಿ ಇಲ್ವೇ ಜನಸಾಮಾನ್ಯರು, ಹೀಗೆ ಯಾವುದೇ ವರ್ಗಕ್ಕೆ ಸೇರಿದವರಾದರೂ ಸರಿ, ತಮಗೆ ಅರಿವಿಲ್ಲದಂತೆ ನಿತ್ಯ ಜೀವನದಲ್ಲಿ ತಪ್ಪುಗಳು ಎಸಗಿದ್ರೆ ಅಂತಹ ಸಣ್ಣ ಪುಟ್ಟ ದೋಷಗಳು ಮಾತ್ರ ಈ ಪವಿತ್ರ ಸ್ನಾನದಿಂದ ಪರಿಹಾರವಾಗುತ್ತೆ. ಹಾಗಾದ್ರೆ ಎಂತವರ ಪಾಪಗಳು ಈ ಮಹಾಕುಂಭಮೇಳದಲ್ಲಿ ತೀರ್ಥ ಸ್ನಾನ ಮಾಡಿದ್ರೂ ಪರಿಹಾರವಾಗುವುದಿಲ್ಲ ಎನ್ನುವುದನ್ನ ನೋಡೋದಾದ್ರೆ, ಎಲ್ಲವೂ ಗೊತ್ತಿದ್ರು 100ಕ್ಕೆ 100 ಪ್ರಜ್ಞಾಪೂರ್ವಕವಾಗಿ ಅಧಿಕಾರದ ದರ್ಪದಲ್ಲಿ, ಶ್ರೀಮಂತಿಕೆಯ ಮದದಲ್ಲಿ, ತನ್ನ ಸ್ವಾರ್ಥಕ್ಕಾಗಿ, ತನ್ನ ಲಾಭಕ್ಕಾಗಿ ಅನ್ಯರಿಗೆ ನಾನಾ ತೊಂದರೆಗಳನ್ನ ಕೊಟ್ಟು ಅನ್ಯರ ಬದುಕುಗಳನ್ನ ಬರ್ಬಾದ್ ಮಾಡೋದ್ರ ಜೊತೆಗೆ ಮಾಡಬಾರ್ದನ್ನೆಲ್ಲ ಮಾಡಿದವರು, ಸಾಲದ್ದಕ್ಕೆ ಕೊಲೆಗಡಕರು, ದರೋಡೆಕೋರರು, ಧರ್ಮದ ಹೆಸರು ಹೇಳಿಕೊಂಡು ಅಧರ್ಮೀಯ ಚಟುವಟಿಕೆಗಳಲ್ಲಿ ತೊಡಗಿರೋರು, ಇವರೆಲ್ಲರೂ ಈ ಮಹಾಕುಂಭಮೇಳದಲ್ಲಿ ಮಾತ್ರವಲ್ಲ, ಎಷ್ಟೇ ಮಹಾಕುಂಭಗಳಲ್ಲಿ ಸ್ನಾನ ಮಾಡಿದ್ರೂ ಅವರ ಪಾಪಗಳು ಮಾತ್ರ ಪರಿಹಾರವಾಗೋದಿಲ್ಲ. ಯಾಕೆಂದ್ರೆ ಇಂತಹ ಪಾಪಗಳನ್ನ 100ಕ್ಕೆ 100 ಪೂರ್ಣ ಪೂರ್ವಕವಾಗಿ ಮಾಡಿರುವ ಕಾರಣ ಇದಕ್ಕೆಲ್ಲ ಕರ್ಮಫಲ ಅನುಭವಿಸಲೇಬೇಕಾಗುತ್ತೆ. ಇನ್ನು ಆ ಕರ್ಮಫಲ ಯಾವ ರೀತಿ ಅನುಭವಿಸಬೇಕಾಗುತ್ತೆ ಅಂದ್ರೆ, ಶ್ರೀಕೃಷ್ಣನೇ ಭಗವದ್ಗೀತೆಯಲ್ಲಿ ಹೇಳಿರುವಂತೆ ಕರ್ಮಣ್ಯೇವಾಧಿಕಾರಸ್ಥೇ ಮಾ ಫಲೇಶು ಕದಾಚನ, ಅಂದ್ರೆ ನೀವು ಮಾಡಿರುವ ಕರ್ಮಕ್ಕೆ ಅನುಗುಣವಾಗಿಯೇ ಅದರ ಫಲಗಳು ಕೂಡ ಸಿಗುತ್ತೆ. ಇದರಲ್ಲಿ ಯಾವುದೇ ಅನುಮಾನಗಳು, ಸಂಶಯಗಳು ಇರೋದಿಲ್ಲ. ಅನ್ಯರ ಮನಸ್ಸಿಗೆ ನೋವುಂಟು ಮಾಡಿದ್ರೆ ಅದೇ ರೀತಿಯ ನೋವನ್ನ ನೋವುಂಟು ಮಾಡಿದವರು ಅನುಭವಿಸಬೇಕು. ದೇಹಕ್ಕೆ ಪ್ರಾಣಕ್ಕೆ ಹಾನಿ ಉಂಟು ಮಾಡಿದ್ರೆ ಅಂತಹದ್ದೇ ಹಾನಿ ಕೂಡ ಎದುರಿಸಬೇಕು. ಅಧಿಕಾರದ ಅಹಂನಲ್ಲಿ ಮಾಡಿರುವ ಪಾಪ ಕೃತ್ಯಗಳಿಗೂ ಹಣದ ಅಮಿನಿನಲ್ಲಿ ಮಾಡಿರುವ ಎಡವಟ್ಟುಗಳಿಗೂ ಬೆಲೆ ಕಟ್ಟಲೇಬೇಕಾಗುತ್ತದೆ. ಹಾಗೆ ಬೆಲೆ ಕಟ್ಟುವ ಸಮಯ ಸ್ವಲ್ಪ ತಡವಾಗಬಹುದು, ಆದರೆ ಯಾವ ಕಾರಣಕ್ಕೂ ತಪ್ಪೋದಿಲ್ಲ.
ಇದಿಷ್ಟೇ ಅಲ್ಲ, ಮಹಾಕುಂಭಮೇಳ ಪವಿತ್ರವಾದ ತೀರ್ಥಸ್ಥಾನವಾಗಿದೆ. ಹಾಗಾಗಿ ಈ ಸ್ನಾನ ಮಾಡಿದ ಮೇಲೆ ನೇರವಾಗಿ ಮನೆಗೆ ಬರಬೇಕು. ಅದು ಬಿಟ್ಟು ಕಾಶಿಗೋ ಹೋಗಿ ಅಲ್ಲಿ ಮತ್ತೆ ಗಂಗೆಯಲ್ಲಿ ಮುಳುಗಬಾರದು. ಯಾಕೆಂದ್ರೆ ಕಾಶಿ ಮೋಕ್ಷ ಸ್ನಾನ. ಅಲ್ಲಿ ಸ್ನಾನ ಮಾಡಿದ್ರೆ ಪಿತೃ ದೇವತೆಗಳಿಗೂ ಮೋಕ್ಷ ಸಿಗುತ್ತೆ ಅಂತ ನಂಬಿಕೆ ಇದೆ. ಹಾಗಾಗಿ ಕುಂಭಮೇಳದಲ್ಲಿ ತೀರ್ಥ ಸ್ನಾನ ಮಾಡಿದ ನಂತರ ಮೋಕ್ಷ ಸ್ನಾನ ಮಾಡೋದು ನಿಜಕ್ಕೂ ನಿಷ್ಪ್ರಯೋಜಕವಾಗುತ್ತದೆ. ಆದ್ರೆ ಅದೇ ಕಾಶಿಗೆ ಹೋಗಿ ಮೋಕ್ಷ ಸ್ನಾನ ಮಾಡಿದ ಬಳಿಕ ಪ್ರಯಾಗ್ರಾಜ್ಗೆ ಬಂದು ತೀರ್ಥ ಸ್ನಾನ ಮಾಡಬಹುದು ಅಂತಾರೆ ಕನ್ನಡದವರೇ ಆದ ನಾಗಸಾಧು ಒಬ್ರು.
ಒಂದು ಕಾಶಿಗೆ ಹೋಗ್ಬಿಟ್ಟು ಇಲ್ಲಿ ಬನ್ನಿ. ಆದ್ರೆ ಇಲ್ಲಿ ಸ್ನಾನ, ತೀರ್ಥ ಸ್ನಾನ ಮಾಡಿ ಕಾಶಿಗೆ ಹೋಗ್ಬೇಡಿ, ಎಲ್ಲ ಸರ್ವನಾಶ.
ಒಟ್ನಲ್ಲಿ ಪ್ರಯಾಗ್ರಾಜ ಪುಣ್ಯ ಸ್ನಾನ ಮಾಡೋರು ಗಮನದಲ್ಲಿಟ್ಟುಕೊಳ್ಳಬೇಕಾದ ಎರಡು ಅಂಶಗಳಿವೆ. ಒಂದನೆಯದು, ತಿಳಿಯದೇ ಮಾಡಿರುವ ಪಾಪಗಳಿಗೆ ಇಲ್ಲಿ ಪರಿಹಾರವಿದೆ ವಿನಃ ಅಧಿಕಾರದ ಮದದಲ್ಲಿ, ಹಣದ ಅಮಲಿನಲ್ಲಿ ಸಂಪೂರ್ಣ ಅರಿವಿನಿಂದ ಮಾಡಿರುವ ಪಾಪಗಳಿಗೆ ಪರಿಹಾರವಿಲ್ಲ. ಎರಡನೆಯದ್ದು, ಯಾವುದೇ ಕಾರಣಕ್ಕೂ ಪ್ರಯಾಗ್ರಾಜ್ನ ಮಹಾಕುಂಭ ಮೇಳದಲ್ಲಿ ತೀರ್ಥ ಸ್ನಾನ ಮಾಡಿದ ನಂತರ ಕಾಶಿಗೆ ಅಥವಾ ಬೇರೆ ಯಾವುದೇ ಕ್ಷೇತ್ರಗಳಿಗೆ ಹೋಗಬೇಡಿ, ನೇರವಾಗಿ ಮನೆಗೆ ಬನ್ನಿ. ಒಂದು ವೇಳೆ ತೀರ್ಥ ಸ್ನಾನ ನಂತರ ಕಾಶಿಗೆ ಹೋಗಿ ಮೋಕ್ಷ ಸ್ನಾನ ಮಾಡಿದ್ರೆ ಅಲ್ಲಿಗೆ ನಿಮ್ಮ ಮಹಾ ಕುಂಭಮೇಳದ ತೀರ್ಥ ಸ್ನಾನ 100ಕ್ಕೆ 100 ವ್ಯರ್ಥ ಅಂತ ಹೇಳ್ತಾ ಈ ಸ್ಟೋರಿ ಮುಗಿಸ್ತಿದ್ದೀವಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೂ ಕೀಪ್ ವಾಚಿಂಗ್ Anveshane.